ಓಂ ಶ್ರೀ ಗಣೇಶಾಯ ನಮಃ, ಓಂ ಶ್ರೀ ದುರ್ಗಾಯ ನಮಃ, ಓಂ ನಮಃ ಶಿವಾಯ. ವೀಕ್ಷಕರೇ, ಇವಾಗಿನ ವಿಚಾರ ಸಿಲೆಂಡರ್ ಗ್ಯಾಸು ಗೋಬರ್ ಗ್ಯಾಸಲ್ಲಿ ಮಾಡಿದ ಅಡುಗೆ ತಿಂದರೆ ನಮಗೆ ಯಾವ ರೀತಿಯ ಸಮಸ್ಯೆ ಬರುತ್ತದೆ ನಮ್ಮ ದೇಹಕ್ಕೆ, ಹಾಗೆ ನಮ್ಮ ಆಲೋಚನಾ ಶಕ್ತಿಗೆ, ಹಾಗೆ ನಮ್ಮ ಪ್ರತಿಯೊಂದು ದೇಹದಲ್ಲಿ ಯಾವ ರೀತಿ ಅದು ವರ್ಕ್ ಮಾಡುತ್ತದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಏನದ್ರ ಕೆಲಸ, ನಾವು ಸಿಲಿಂಡರ್ ಗ್ಯಾಸಲ್ಲಿ ಅಡುಗೆ ಮಾಡ್ಕೊಂಡು ತಿಂದರೆ ಅದು ನಮಗೆ ಯಾವ ರೀತಿ ಕೆಲಸ ಮಾಡ್ತದೆ ನಮ್ಮ ದೇಹದಲ್ಲಿ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹೌದು, ಇದನ್ನು ನಾವು ತಿಳಿದುಕೊಳ್ಳಲೇಬೇಕು. ಇವತ್ತಿನ ದಿನ ಗ್ಯಾಸ್ ಅಡುಗೆ ಬಿಟ್ಟು ಕರೆಂಟ್ ಒಲೆ ಬಂದಿದೆ ಅಂತ ಕರೆಂಟ್ ಒಲೆಯಲ್ಲಿ ಅಡುಗೆ ಮಾಡ್ಕೊಂಡು ತಿಂತಾ ಇದ್ದಾರೆ ಜನಗಳು ಎಲ್ಲರೂ, ಸಾಮಾನ್ಯ ಕೆಲವರು ಹಾಗೆ. ಇನ್ನು ಮುಂದೆ ಮತ್ತೆ ಯಾವುದ್ರಲ್ಲಿ ಅಡುಗೆ ಮಾಡ್ಕೊತಾರೆ ಅಂತ ಗೊತ್ತಿಲ್ಲ. ನೋಡಿರಿ, ಯಾವುದ್ರಲ್ಲಿ ನಾವು ಅಡುಗೆ ಮಾಡ್ಕೊಂಡು ತಿಂದ್ರೂ ವೀಕ್ಷಕರೇ, ಕಟ್ಟಿಗೆ ಒಲೆಯಲ್ಲೇ ಮಾಡ್ಕೊಂಡಿರುವಂತಹ ಅಡುಗೆ, ಕಟ್ಟಿಗೆ ಒಲೆಯಲ್ಲಿ ಮಾಡಿದಂತಹ ಅಡುಗೆ ತಿನ್ನುವ ಅದರಲ್ಲಿ ಬರುವಂಥ ರುಚಿ ಅದು ಬೇರೆ ಯಾವ ಅಡುಗೆಲೂ ಬರೋದಿಲ್ಲ, ಬರಲಿಕ್ಕೆ ಸಾಧ್ಯವೂ ಇಲ್ಲ. ಸಿಲೆಂಡರ್ ಗ್ಯಾಸ್, ಗೋಬರ್ ಗ್ಯಾಸ್ ಅದೆಲ್ಲ ವೀಕ್ಷಕರೇ, ಅದರಲ್ಲಿ ನೀರಿನ ಅಂಶ ಬರುತ್ತದೆ. ಅದು ಸಿಲಿಂಡರ್ ಆಗಿರ್ಬೋದು, ಹಾಗೆ ಗೋಬರ್ ಗ್ಯಾಸ್ ಆಗಿರ್ಬೋದು, ಈ ಸಗಣಿಯ ವಾಸನೆಯಿಂದ ಆ ಗ್ಯಾಸ್ ಎಲ್ಲ ವಾಸನೆ ಗ್ಯಾಸ್ ಎಲ್ಲ ಸ್ಟಾಕ್ ಆಗಿ ನೀರಿನ ಅಂಶದ ಮುಖಾಂತರ ಅದು ಗ್ಯಾಸ್ ಆಗಿ ಬರುತ್ತದೆ. ಅದು ಪಾತ್ರದ ಕೆಳಗಡೆ ಬೆಂಕಿ ಆಗುತ್ತದೆ ವೀಕ್ಷಕರೇ, ಸರಿನಾ? ಉದಾಹರಣೆಗೆ ಇದು ಪಾತ್ರ ಅಂತ ಅಂದ್ಕೊಳ್ಳಿ, ಇಲ್ಲಿ ಗ್ಯಾಸ್ ಬೆಂಕಿ ಉರಿತದೆ, ಓಕೆನಾ? ಬೆಂಕಿ ಉರಿಯುತ್ತದೆ ಅಲ್ವಾ, ಗ್ಯಾಸಿನ ಬೆಂಕಿ. ಅದು ನೀರಿನ ಅಂಶದಲ್ಲಿ ಬೆಂಕಿ ಬರುತ್ತಾ ಇರುತ್ತದೆ ಅಲ್ವಾ? ನೀರಿನ ಅಂಶದಲ್ಲಿ ಪಾತ್ರದಿಂದ ಏನಾಗುತ್ತದೆ, ನಾವು ಹಾಕಿರೋ ನೀರು ಮೇಲ್ಗಡೆ ಹೋಗ್ತಾ ಇರುತ್ತದೆ. ಗ್ಯಾಸಿನ ಬೆಂಕಿಯ ಅಂಶ ನಾವು ಮಾಡಿರುವಂತಹ ಅಡುಗೆಲೆಲ್ಲ ಸೇರಿಕೊಳ್ಳುತ್ತದೆ. ನಿಮಗೆ ಗೊತ್ತಾ, ಗ್ಯಾಸಲ್ಲಿ ಬೇಗ ಬೇಗ ಅಡುಗೆ ಆಗೋದು ನಿಜ, ಆದರೆ ಗ್ಯಾಸಲ್ಲಿ ಮಾಡಿದ ಅಡುಗೆ ಅಂಥ ರುಚಿ ಬರೋದೇ ಇಲ್ಲ. ಕಟ್ಟಿಗೆಯಲ್ಲಿ ಮಾಡಿದ ಅಡುಗೆ ರುಚಿ ಗ್ಯಾಸಲ್ಲಿ ಬರೋದಿಲ್ಲ ವೀಕ್ಷಕರೇ. ಹಾಗೆ ಅದರಲ್ಲಿ ಬರುವಂಥ ಎಫೆಕ್ಟು ನಿಮಗೆ ತಿಳಿಸ್ಕೊಡ್ತೀನಿ. ನನಗೆ ಅದು ಅನುಭವ ಇದೆ ವೀಕ್ಷಕರೇ, ಸರಿನಾ? ನಮ್ಮ ದೇಹಕ್ಕೆ ಎಷ್ಟು ಕಷ್ಟ, ನಮಗೆ ಏನೇನು ಸಮಸ್ಯೆ ಬರ್ತದೆ ಅಂತ ನಿಮಗೆ. ಗ್ಯಾಸಿನ ಅಡುಗೆ ತಿಂದರೆ ವೀಕ್ಷಕರೇ, ನಮ್ಮ ಮನಸ್ಸಿನ ಒಳ್ಳೊಳ್ಳೆ ವಿಚಾರಗಳು ಮರೆತು ಹೋಗುತ್ತವೆ. ಹಾಗೆ ನಮ್ಮ ಮೆದುಳಿನ ಬುದ್ಧಿಶಕ್ತಿ ಕಡಿಮೆ ಆಗುತ್ತದೆ, ಕಡಿಮೆ ಮಾಡುತ್ತದೆ ಅದು ಆ ಅಡುಗೆ ತಿಂತ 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 ನಮಗೆ ಆಹಾರವನ್ನು ನಾವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಂಡು ತಿನ್ನೋದಕ್ಕೂ ಶುರು ಮಾಡ್ತೇವೆ. ಬೇಗ ಬೇಗ ಅಡುಗೆ ಆಗುತ್ತದೆ. ಹಾಗೆ ಅದೊಂಥರ ವ್ಯಸನವೇ ಸರಿ ಗ್ಯಾಸಿನ ಅಡುಗೆ ತಿನ್ನುವಂಥದ್ದು.
ತಿನ್ನಬೇಡಿ ಅಂತ ಅಲ್ಲ, ಎಲ್ಲೂ ಕಟ್ಟಿಗೆ ಸಿಕ್ಕಿಲ್ಲ ಅಂದರೆ ಗ್ಯಾಸಲ್ಲಿ ಮಾಡಬೇಕಾಗತ್ತೆ. ತಿಂಗಳಲ್ಲಿ 2 ದಿನ 3 ದಿನ ಅವಶ್ಯಕತೆ ಬಿದ್ದರೆ ಮಾಡ್ಬೋದು. ಮಳೆಗಾಲದಲ್ಲಿ ಸ್ವಲ್ಪ ದಿನ ಮಾಡ್ಬೋದು ಗ್ಯಾಸಿನ ಅಡುಗೆ. ಆದರೆ ಅದನ್ನೇ ಅಳವಡಿಸ್ಕೊಂಡ್ರೆ ನಮ್ಮ ದೇಹಕ್ಕೆ ಸಮಸ್ಯೆ ಇರೋದು ಸತ್ಯ ವೀಕ್ಷಕರೇ. ಹಾಗೆ ತಿಂದ ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ ವೀಕ್ಷಕರೇ. ಯಾಕಂದರೆ ಮಾಡಿದ ಆಹಾರದಲ್ಲಿ ಸಿಲೆಂಡರ್ ಗ್ಯಾಸ್ ವಾಸನೆಯ ಅಂಶವೇ ಜಾಸ್ತಿ ಇರುತ್ತದೆ. ಹೌದು, ಗೋಬರ್ ಗ್ಯಾಸಲ್ಲೇ ಮಾಡಿದರೆ ಅನ್ನನ ಆ ಗೋಬರ್ ಗ್ಯಾಸಿನ ವಾಸನೆಯೇ ಬರುತ್ತದೆ ಅನ್ನ. ನಾವೆಲ್ಲ ಅದನ್ನು ಊಟ ಮಾಡಿದ್ದೇವೆ ಮೊದಲೆಲ್ಲ ಚಿಕ್ಕವರಿರುವಾಗ. ಆಮೇಲೆ ಈ ಸಿಲಿಂಡರ್ ಗ್ಯಾಸು ಕೂಡ ಹಾಗೆ. ನೀವು ನೋಡಿ, ಸ್ವಲ್ಪ ಗ್ಯಾಸನ್ನು ಬಿಟ್ಟು ಅದರ ಸ್ಮೆಲ್ ಎಷ್ಟು ಕೆಟ್ಟದಾಗಿರುತ್ತದೆ ಅಂತ. ನಾವೇನಾದರೂ ಅದನ್ನು ತಿನ್ನಲಿಕ್ಕೆ ಸಾಧ್ಯನಾ? ಆದರೆ ಅದು ಪಾತ್ರದ ಮುಖಾಂತರ ಗ್ಯಾಸು ಬರುತ್ತದೆ, ಬೆಂಕಿಯ ಅಂಶದಲ್ಲಿ ಆಹಾರದಲ್ಲೆಲ್ಲ ಅದು ಸೇರ್ಪಡೆ ಆಗುತ್ತದೆ. ಅದನ್ನು ತಿಳಿದವರಿಗೆ ಮಾತ್ರ ಗೊತ್ತು ಅದರಿಂದ ಏನೇನು ಸಮಸ್ಯೆ ಇದೆ ಅಂತ. ಹಾಗೆ ವೀಕ್ಷಕರೇ, ಕಟ್ಟಿಗೆ ಒಲೆಯಲ್ಲಿ ಮಾಡಿದ ಅಡುಗೆಯಷ್ಟು ರುಚಿ ಸಿಲಿಂಡರ್ ಗ್ಯಾಸಲ್ಲಾಗಿರಲಿ ಗೋಬರ್ ಗ್ಯಾಸಲ್ಲಾಗಿರಲಿ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಕಟ್ಟಿಗೆಯಲ್ಲಿ ಮಾಡಿದ ಅಡುಗೆನೇ ತುಂಬ ರುಚಿ ಬರುತ್ತದೆ. ಮೊದಲಿಂದ ನಾವು ತಿಂತಾ ಇರೋದು ಕಟ್ಟಿಗೆಯಿಂದಲೇ ಮಾಡಿದ ಅಡುಗೆನೇ ಅಲ್ವ ವೀಕ್ಷಕರೇ, ಶುರುವಿನಿಂದನೂ. ಹಾಗೂ ಸಿಲಿಂಡರ್ ಗ್ಯಾಸ್ ಯಾವತ್ತಿಗೂ ಅಪಾಯವೇ ಹೌದು. ಹೌದು, ಸಿಲಿಂಡರ್ ಗ್ಯಾಸ್ ಅಪಾಯ ಹೌದು. ನೋಡಿ, ಸಿಲಿಂಡರ್ ಗ್ಯಾಸೆಲ್ಲ ಬಳಕೆ ಮಾಡೋಕೆ ಶುರು ಮಾಡಿದ್ಮೇಲೆ ಎಷ್ಟೋ ಜನ ಬೆಂಕಿ ಹಾಕ್ಕೊಂಡು ಸತ್ತು ಹೋದರು, ಎಷ್ಟೋ ಕಡೆ ಬ್ಲಾಸ್ಟ್ ಆಯಿತು, ಎಷ್ಟೋ ಜನ ಹೋದರು. ಹಾಗಂತ ನಾವೆಲ್ಲ ಏನು ಮೋದಿಗೆ ಬೈಲಿಲ್ಲ ಅಲ್ವಾ? ಅವ್ರದ್ದೇ ತಪ್ಪು, ಗಾಡಿ ಅವ್ರದ್ದೇ ತಪ್ಪು, ಇವ್ರ ತಪ್ಪು, ಅವ್ರ ತಪ್ಪು ಅಂತ ಹೇಳಿದ್ವಿ ಬಿಟ್ಟರೆ ಯಾರಾದರೂ ಮೋದಿ ತಪ್ಪು, ಮೋದಿ ಇಷ್ಟೆಲ್ಲ ಗ್ಯಾಸು ಬಳಕೆ ಮಾಡ್ಲಿಕ್ಕೆ ಬಿಟ್ಟರಲ್ಲ ಅದರಿಂದನೇ ಜನರಿಗೆ ಈ ಥರ ಎಲ್ಲ ಆಗಿದೆ, ಮೋದಿ ಅವ್ರದ್ದೇ ತಪ್ಪು ಅಂತ ನಾವೇನು ಹೇಳಲಿಲ್ಲ ಅಲ್ವಾ? ಹೌದು ವೀಕ್ಷಕರೇ, ಸರ್ಕಾರದವ್ರು ಏನೋ ಒಂದು ಜನರ ಇಂಪ್ರೂವ್ಮೆಂಟಿಗೆ ಮಾಡ್ತಾ ಇರ್ತಾರೆ. ಆದರೆ ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಹಳ್ಳಿ ಕಡೆ ಎಲ್ಲ ಗ್ಯಾಸ್ ಯೂಸ್ ಮಾಡೋಕ್ಕೆ ಮಕ್ಕಳಿಗೆಲ್ಲ ಬರಲ್ಲ, ಕೆಲವು ವಯಸ್ಸಾದವ್ರಿಗೆ ಬರೋದಿಲ್ಲ. ಅವ್ರೇನಾದರೂ ಹೆಚ್ಚು ಕಡಿಮೆ ಮಾಡಿ ಗ್ಯಾಸ್ ಬಿಟ್ಟಿಟ್ಟು ಹೋದರು ಅಂದರೆ, ಆಮೇಲೆ ಬಂದು ಲೈಟ್ರ್ ಹುಡುಕಿದ್ರು, ಕರೆಂಟೇ ಇರಲಿಲ್ಲ, ಲೈಟ್ರ್ ಹೊಡೆದ್ರು ಅಂದರೆ ಅಲ್ಲಿ ಕತೆ ಏನಾಗುತ್ತದೆ? ಅಲ್ಲಿ ಒಳಗಡೆ ಇದ್ದವರೆಲ್ಲ ಸತ್ತೋಗ್ತಾರಲ್ವ, ಸುಟ್ಟು ಸಾಮಗ್ರಿಗಳು ಕೂಡ ಭಸ್ಮ ಆಗುತ್ತದೆ. ಈಗ ಮೊದಲಿನ ದಿನಗಳ ಥರ ಅಲ್ಲ, ಎಲ್ಲ ಸ್ಲ್ಯಾಪು, ಕಿಟಕಿ ಕೂಡ ಬ್ಲಾಕ್ ಇಡ್ತವೆ ಈಗ, ಎಲ್ಲ ಕಿಟಕಿ ಎಲ್ಲ ಮುಚ್ಚಿರ್ತವೆ ಸಿಟಿ ಕಡೆ ಅಂತೂ. ಅದಕ್ಕೆ ಗ್ಯಾಸ್ ನಮಗೆ ಯಾವತ್ತಿದ್ರೂ ಅಪಾಯವೇ ಅದು, ಒಂದಲ್ಲ ಒಂದು ದಿನ. ಹಾಗೆ ಸ್ವಲ್ಪ ಭೂಮಿ ಇದ್ರೂ ವೀಕ್ಷಕರೇ, ನಾವು ಕಟ್ಟಿಗೆನ ಬೆಳ್ಕೊಳ್ಬೋದು. ಆದ್ದರಿಂದ ನಾವು ಹಣ ಕೊಟ್ಟಾದರೂ ಕಟ್ಟಿಗೆ ತಗೊಂಡು ನಾವು ಕಟ್ಟಿಗೆ ಒಲೆಯಲ್ಲೇ ಅಡುಗೆ ಮಾಡುವಂಥ ಅಭ್ಯಾಸನ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಭೂಮಿ ಇದ್ದರೆ ವೀಕ್ಷಕರೇ, ಕಟ್ಟಿಗೆ ಒಲೆಯಲ್ಲಿ ಅಡುಗೆ ಮಾಡಿಕೊಂಡು ನಮ್ಮ ಆರೋಗ್ಯ ಕಾಪಾಡಿಕೊಂಡು ನಮ್ಮ ಆಚಾರ ವಿಚಾರವನ್ನು ಕಾಪಾಡಿಕೊಂಡು ಮುಂದೆ ಸಾಗೋಣ ವೀಕ್ಷಕರೇ. ಹಾಗೆ ನಾವು ಮನಸ್ಸು ಮಾಡಿದರೆ ನಮಗೆ ಇರುವ ಸ್ವಲ್ಪ ಭೂಮಿಯಲ್ಲೇ ಗಿಡಗಳನ್ನು ಬೆಳೆದು ನಮಗೆ ಸಾಕಾಗುವಷ್ಟು ಕಟ್ಟಿಗೆ, ನಮಗೆ ಬೇಕಾಗುವಷ್ಟು ಕಟ್ಟಿಗೆಯನ್ನು ನಾವು ಬೆಳ್ಕೋಬೋದು ನಮ್ಮ ಸ್ವಲ್ಪ ಭೂಮಿಯಲ್ಲೇ. ಕಟ್ಟಿಗೆ ಮತ್ತು ಈ ತೆಂಗಿನ ಹೆಡೆಯಿಂದ ನಮಗೆ ಬೆಂಕಿ ಮಾಡಲಿಕ್ಕೆ ಎಷ್ಟು ಅನುಕೂಲ ಆಗುತ್ತದೆ. ಮತ್ತು ತೆಂಗಿನಕಾಯಿಯ ಸಿಪ್ಪೆ ಅದು ಬೆಂಕಿ ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತದೆ. ಅದರಿಂದ ಎಲ್ಲ ನಾವು ಅನ್ನ ಮಾಡ್ಬೋದು. 4-5 ಜನಕ್ಕಾಗುವಷ್ಟು ಒಂದು 2 ಕಾಯಿನ ತೆಂಗಿನ ಸಿಪ್ಪೆ ಇದ್ದರೆ, ಗರಟೆ ಇದ್ದರೆ ಹಾಗೆ ಸಾಂಬಾರು ಕೂಡ ಮಾಡ್ಬೋದು. ಹಾಗೆ ಆ ಬೆಂಕಿಯಿಂದ ಚಪಾತಿ ರೊಟ್ಟಿ ಕೂಡ ಮಾಡ್ಬೋದು ಒಂದು ಇಷ್ಟು ಕಾಯಿ ಸಿಪ್ಪೆ ಇದ್ದರೆ. ನಾವು ಮನಸ್ಸು ಮಾಡಿದರೆ ನಮಗೆ ಇರುವ ಸ್ವಲ್ಪ ಭೂಮಿಯಲ್ಲೇ ಗಿಡ ಬೆಳೆದು ದಿನನಿತ್ಯ ಅಡುಗೆ ಬೇಕಾಗುವಷ್ಟು ಕಟ್ಟಿಗೆ ಬೆಳೆದುಕೊಳ್ಬೋದು. ಹಾಗೂ ಮನೆಯಲ್ಲಿ ದಿನನಿತ್ಯ ತೆಂಗಿನ ಎಡೆ, ತೆಂಗಿನಕಾಯಿ ಸಿಪ್ಪೆ, ಗರಟೆ ಇದ್ದೇ ಇರುತ್ತದೆ ವೀಕ್ಷಕರೇ ಎಲ್ಲ ಮನೆಯಲ್ಲೂ. ಇನ್ನಿತರ ಹಲವಾರು ಚಿಕ್ಕ ಚಿಕ್ಕ ಒಣಗಿದ ಕಟ್ಟಿಗೆ ಮರದ ಬುಡದಲ್ಲಿ ಬಿದ್ದಿರುತ್ತದೆ. ಹೌದು, ದೊಡ್ಡ ದೊಡ್ಡ ಮರಗಳ ಬುಡದಲ್ಲಿ ನಾವು ಮರಗಳನ್ನೇ ಕಡಿಬೇಕು ಅಂತ ಇಲ್ಲ, ಎಲ್ಲ ಕಟ್ಟಿಗೆ ಒಣಗಿ ಬಿದ್ದಿರುತ್ತದೆ. ಹಾಗೆ ಕೆಲವು ತೆರಕುಗಳು, ಒಂದು ಇಷ್ಟಿಷ್ಟು ದೊಡ್ಡ ಕಟ್ಟಿಗೆಗಳು ಅದೆಲ್ಲ ಬಿದ್ದಿರುತ್ತದೆ. ಅದೆಲ್ಲ ನಾವು ತಂದು ಇಟ್ಕೊಂಡ್ರೆ ಫ್ರೀ ಇರುವಾಗ ನಮಗೆ ದಿನಕ್ಕೆ ಖರ್ಚು ಬೇಕಾಗುವಷ್ಟು ಒಂದು 5 ಜನ ವಾಸ ಮಾಡ್ತೀವಿ, ಒಂದು 6 ಜನ ವಾಸ ಮಾಡ್ತೀವಿ ಅಂದರೆ ಬೇಕಾಗುವಷ್ಟು ನಾವು ಕಟ್ಟಿಗೆನ ಬೇರೆ ಕಡೆ ಮರಗಳ ಗಿಡಗಳಿಂದ ನಾವು ಬುಡದಿಂದ ಆಯ್ದುಕೊಂಡು ಬರ್ಬೋದು, ಸರಿನಾ? ಇಷ್ಟೆಲ್ಲ ಇರುವಾಗ ನಾವು ಗ್ಯಾಸನ್ನು ಅಳವಡಿಸ್ಕೊಂಡ್ರೆ ಏನು ಸಮಸ್ಯೆ, ಗೋಬರ್ ಗ್ಯಾಸಿಂದ ನಮಗೇನು ಸಮಸ್ಯೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ಆದಷ್ಟು ವೀಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಜನ ಅಳವಡಿಸ್ಕೊಳ್ಳಿ ಕಟ್ಟಿಗೆ ಒಲೆಯಲ್ಲಿ ಅಡುಗೆ ಮಾಡುವಂಥ ಅಭ್ಯಾಸವನ್ನು ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಓಂ ನಮಃ ಶಿವಾಯ, ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ಗಣೇಶಾಯ ನಮಃ.